ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಚ್ಯವನ ಮಹರ್ಷಿಯ ಬಗ್ಗೆ. ನಾವೀಗಾಗಲೇ ಮಾಂಧಾತನ ಕಥೆಯಲ್ಲಿ ಚ್ಯವನ ಋಷಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಾವು ಈ ಕಥೆಯಲ್ಲಿ ಒಬ್ಬ ರಾಜನ ಮಗಳು ಹೇಗೆ ಒಬ್ಬ ವೃದ್ಧ ಮತ್ತು ಕುರುಡ ಋಷಿಯನ್ನು ಮದುವೆಯಾದಳು, ಮತ್ತೆ ಹೇಗೆ ಋಷಿ ಯುವಕರಾದರು ಮತ್ತು ಋಷಿ ಏಕೆ ಇಂದ್ರನ ವಿರುದ್ಧವೇ ನಿಂತರು ಎಂಬುದನ್ನು ನಾವು ಈ ಕಥೆಯಲ್ಲಿ ತಿಳಿಯೋಣ. ರಾಜ ಶರ್ಯಾತಿಯು ವೈವಸತ್ವ ಮನುವಿನ ಮಗ. ಅವನಿಗೆ ಅನೇಕ ಪತ್ನಿಯರಿದ್ದರು. ಶರ್ಯಾತಿಗೆ ಸುಕನ್ಯಾ ಎಂಬ ಮಗಳಿದ್ದಳು. ರಾಜಕುಮಾರಿ ಸುಕನ್ಯಾ ಎಲ್ಲ ರಾಣಿಯರಿಗೂ ತುಂಬ ಪ್ರಿಯಳಾಗಿದ್ದಳು. ಅವಳು ತುಂಬ ಸುಂದರಿಯೂ ಸಹ ಆಗಿದ್ದಳು. ಅವರ ನಗರದ ಹೊರಗೆ ಮಾನಸ ಸರೋವರದಂತಹ ದೊಡ್ಡ ಮತ್ತು ಸುಂದರವಾದ ಸರೋವರವಿತ್ತು. ಆ ಸರೋವರದ ಸುತ್ತಲೂ ಹೂವು ಹಣ್ಣುಗಳಿಂದ ತುಂಬಿದ್ದ ಅನೇಕ ಮರಗಳಿದ್ದವು. ಅಲ್ಲಿ ಅನೇಕ ರೀತಿಯ ಪ್ರಾಣಿ ಮತ್ತು ಪಕ್ಷಿಗಳು ವಾಸಿಸುತ್ತಿದ್ದವು. ಅಲ್ಲಿ ಯಾವಾಗಲೂ ನವಿಲುಗಳ ಶಬ್ದವು ಕೇಳಿಬರುತ್ತಿತ್ತು. ಇದರಿಂದ ಸರೋವರದ ಬಳಿ ಎಲ್ಲರೂ ಹೋಗ ಬಯಸುತ್ತಿದ್ದರು. ಆ ಸರೋವರದ ಸಮೀಪದಲ್ಲೇ ಚ್ಯವನ ಮಹರ್ಷಿಯು ವಾಸಿಸುತ್ತಿದ್ದರು. ಅವರು ಯಾವಾಗಲೂ ಶಾಂತಿಯಿಂದ ಇರಬೇಕೆಂದು ಬಯಸಿ ಈ ಸರೋವರದ ಬಳಿ ಯಾರೂ ಅಷ್ಟಾಗಿ ಬರುವುದಿಲ್ಲ ಎಂದು ಎಣಿಸಿ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸುವ ಮೂಲಕ ತಪಸ್ಸನ್ನು ಮಾಡುತ್ತಿದ್ದರು. ಅವರು ತಪಸ್ಸನ್ನು ಮಾಡುತ್ತಾ ತುಂಬಾ ದಿನಗಳೇ ಕಳೆದವು. ಕುಳಿತ ಭಂಗಿಯಲ್ಲಿಯೇ ಕುಳಿತಿದ್ದರು. ಸಂಪೂರ್ಣ ಮೌನವಾಗಿದ್ದರು. ಅವರ ಎಲ್ಲ ಇಂದ್ರಿಯ ಮತ್ತು ಮನಸ್ಸು ಅವರ ನಿಯಂತ್ರಣದಲ್ಲಿಯೇ ಇತ್ತು. ಆ ಮಹಾನ್ ಋಷಿ ತಿನ್ನುವುದನ್ನೇ ನಿಲ್ಲಿಸಿದರು. ದುರ್ಗಾದೇವಿಯ ಧ್ಯಾನದಲ್ಲಿ ಮುಳುಗಿ ಹೋಗಿದ್ದರು. ಬಳ್ಳಿಗಳು ಅವರ ದೇಹದ ಮೇಲೆ ಬೆಳೆಯಲಾರಂಭಿಸಿದವು. ಗೆದ್ದಲು ಅವರ ದೇಹದ ಮೇಲೆಲ್ಲ ಮನೆ ಮಾಡಲಾರಂಭಿಸಿದವು. ಅವರ ಮೈಯೆಲ್ಲ ಇರುವೆಗಳು, ಹಕ್ಕಿಗಳು ಮನೆ ಮಾಡಿಕೊಂಡವು. ಕೊನೆಗೆ ಧೂಳಿನ ಉಂಡೆಯಂತೆ ಕಾಣಲಾರಂಭಿಸಿದರು. ಒಮ್ಮೆ ರಾಜ ಶರ್ಯಾತಿ ಆ ಸರೋವರಕ್ಕೆ ಭೇಟಿ ನೀಡಿದನು. ಅವನೊಂದಿಗೆ ಅನೇಕ ಸೈನಿಕರು, ಮಂತ್ರಿಗಳೂ ಸಹ ಇದ್ದರು. ರಾಜನ ಮಗಳು ಸುಕನ್ಯಾ ಮತ್ತು ಅನೇಕ ರಾಣಿಯರು ಸಹ ಅಲ್ಲಿಗೆ ಬಂದಿದ್ದರು. ರಾಜಕುಮಾರಿ ಸುಕನ್ಯಾ ಅಲ್ಲಿ ಅಲೆದಾಡುತ್ತಾ ಖುಷಿಯಿಂದ ಹೂಗಳನ್ನು ಕೀಳಲಾರಂಭಿಸಿದಳು. ಸುಕನ್ಯೆಯು ಮಣ್ಣಿನಿಂದ ಆವರಿಸಿದ್ದ ಒಂದು ರಾಶಿಯನ್ನು ನೋಡಿದಳು. ಅದರಲ್ಲಿ ಎರಡು ರಂಧ್ರಗಳಿದ್ದು ಅದರಿಂದ ಬೆಳಕು ಬರುತ್ತಿತ್ತು. ಅದನ್ನು ನೋಡಿದ ರಾಜಕುಮಾರಿ ಕುತೂಹಲದಿಂದ ಮರದ ಕಡ್ಡಿಯಿಂದ ಗೆದ್ದಲುಗಳಿದ್ದ ಆ ಮಣ್ಣಿನ ರಾಶಿಯನ್ನು ತೆಗೆಯಲು ಪ್ರಾರಂಭಿಸಿದಳು. ಚ್ಯವನ ಋಷಿಯು ಕಣ್ಣನ್ನು ತೆರೆದು ಸುಕನ್ಯಳನ್ನು ಕಂಡು, ನಾನು ಇಲ್ಲಿ ತಪಸ್ಸನ್ನು ಮಾಡುತ್ತಿದ್ದೇನೆ, ಮಣ್ಣಿನ ರಾಶಿಯನ್ನು ತೆಗೆಯಬೇಡ ಎಂದು ಕೇಳಿಕೊಂಡನು. ಅದು ಸುಕನ್ಯೆಗೆ ಕೇಳಿಸಲೇ ಇಲ್ಲ. ಆ ರಂಧ್ರದಿಂದ ಬರುತ್ತಿದ್ದ ಬೆಳಕನ್ನು ನೋಡಿ ಯಾವ ವಸ್ತುಗಳು ಹೀಗೆ ಹೊಳೆಯುತ್ತಿವೆ ಎಂದು ಕಂಡುಹಿಡಿಯಲು ಹೋಗಿ ಋಷಿಯ ಕಣ್ಣುಗಳಿಗೆ ಕಡ್ಡಿಯಿಂದ ಚುಚ್ಚಿದಳು. ಋಷಿಗೆ ತುಂಬಾ ನೋವಾಗಿ ಕಣ್ಣುಗಳು ಕಾಣದಂತಾದವು. ರಂಧ್ರದಿಂದ ಬರುತ್ತಿದ್ದ ಬೆಳಕು ನಿಂತು ಹೋಯಿತು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಅರಮನೆಗೆ ಹಿಂದಿರುಗಿದರು. ಎಲ್ಲ ಸೈನಿಕರು, ಮಂತ್ರಿಗಳು, ರಾಜ ಮತ್ತು ಅವರ ಕುದುರೆಗಳು, ಎಲ್ಲ ಜೀವಿಗಳ ಮಲ ಮತ್ತು ಮೂತ್ರ ವಿಸರ್ಜನೆ ನಿಂತು ಹೋಯಿತು. ನಂತರ ರಾಜನು ಕಾರಣವೇನಿರಬಹುದು ಎಂದು ಯೋಚಿಸಲಾರಂಭಿಸಿದನು. ಎಲ್ಲ ಮಂತ್ರಿಗಳು ಮತ್ತು ಸೈನಿಕರ ಸಭೆ ಸೇರಿಸಿ, ಯಾರಾದರೂ ತಪ್ಪು ಮಾಡಿದ್ದೀರಾ ಎಂದು ಕೇಳಿದನು. ನಂತರ ಯೋಚಿಸಿ, ಆ ಸರೋವರದ ಬಳಿ ಚ್ಯವನ ಮಹರ್ಷಿ ತಪಸ್ಸು ಮಾಡುತ್ತಿದ್ದಾರೆ, ಯಾರಾದರೂ ಅವರಿಗೆ ತೊಂದರೆ ನೀಡಿದ್ದೀರಾ ಎಂದು ವಿಚಾರಿಸಲಾರಂಭಿಸಿದನು. ಯಾರೂ ಸಹ ನಾವು ಏನನ್ನೂ ಮಾಡಿಲ್ಲ ರಾಜ ಎಂದು ತಿಳಿಸಿದರು. ರಾಜಕುಮಾರಿಗೆ ಈ ವಿಷಯದ ಬಗ್ಗೆ ತಿಳಿದಾಗ ಅವಳು ರಾಜನ ಬಳಿ ಬಂದು, ತಂದೆ, ಸರೋವರದ ಬಳಿ ನಾನು ಮಣ್ಣಿನ ರಾಶಿಯನ್ನು ನೋಡಿದೆ. ಅದು ಗೆದ್ದಲುಗಳ ಮನೆಯಾಗಿತ್ತು. ಅದರಲ್ಲಿ ಎರಡು ರಂಧ್ರಗಳಿದ್ದವು. ಅದರಿಂದ ಬೆಳಕು ಬರುತ್ತಿತ್ತು. ಕುತೂಹಲದಿಂದ ಕೋಲಿನಿಂದ ನಾನು ಆ ರಂಧ್ರಗಳನ್ನು ಚುಚ್ಚಿದೆ ಎಂದು ತಿಳಿಸಿದಳು. ಇದನ್ನು ಕೇಳಿದ ರಾಜನು, ಬಹುಶಃ ನನ್ನ ಮಗಳು ಮುನಿಗಳಿಗೆ ಅಪಚಾರ ಮಾಡಿರಬಹುದು ಎಂದು ಭಾವಿಸಿ ಅದಕ್ಕಾಗಿಯೇ ಹೀಗೆಲ್ಲ ಆಗುತ್ತಿದೆ ಎಂದು ಚ್ಯವನ ಮಹರ್ಷಿಯಲ್ಲಿ ಕ್ಷಮೆ ಕೇಳಲು ಋಷಿಯ ಬಳಿ ಬಂದನು. ಋಷಿಯು ಕಣ್ಣುಗಳ ನೋವಿನಿಂದ ಬಳಲುತ್ತಿರುವುದನ್ನು ಕಂಡು ತನ್ನ ಮಗಳ ಕೃತ್ಯಕ್ಕೆ ಕ್ಷಮೆಯಾಚಿಸಿದನು. ಆಗ ಚ್ಯವನ ಮಹರ್ಷಿ ಹೇಳುತ್ತಾರೆ, ರಾಜ, ನಾನು ವೃದ್ಧನಾಗಿದ್ದೇನೆ. ಈಗ ನನ್ನ ಕಣ್ಣುಗಳೂ ಸಹ ಹೋಗಿವೆ. ನನಗೆ ಸಹಾಯಕರು ಯಾರೂ ಇಲ್ಲ. ಈಗ ನಾನು ಏನು ಮಾಡಬೇಕು? ನಿಮ್ಮಿಂದಾಗಿ ನನಗೆ ಈ ನೋವು ಉದ್ಭವಿಸಿದೆ ಎನ್ನುತ್ತಾನೆ. ಆಗ ರಾಜ, ಮಹರ್ಷಿ, ನಿಮ್ಮನ್ನು ನೋಡಿಕೊಳ್ಳಲು ನನ್ನ ಅನೇಕ ಸೈನಿಕರನ್ನು ನೇಮಿಸುತ್ತೇನೆ ಎಂದನು. ರಾಜನ ಮಾತನ್ನು ಕೇಳಿದ ಋಷಿ, ರಾಜ, ನಿನ್ನ ಸೈನಿಕರು ನನ್ನ ಸೇವೆಯನ್ನು ಮಾಡುತ್ತಾರೆ, ಆದರೆ ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದಿಲ್ಲ. ನಿನ್ನ ನಿರ್ದೇಶನದಂತೆ ನನ್ನ ಕೆಲಸ ಮಾಡಿಕೊಡುತ್ತಾರೆ ಅಷ್ಟೇ. ಇದು ಜರುಗಿದ್ದು ನಿನ್ನ ಮಗಳಿಂದ. ಆದ್ದರಿಂದ ನಿನ್ನ ಮಗಳನ್ನು ನನ್ನ ಸೇವೆಯಲ್ಲಿ ಇಡು, ನನಗೆ ವಿವಾಹ ಮಾಡಿಕೊಡು. ನಂತರ ಯಾರೂ ಇದನ್ನು ಖಂಡಿಸುವುದಿಲ್ಲ. ಇದರಿಂದ ನಿನ್ನ ಎಲ್ಲ ಸಮಸ್ಯೆಗಳು ಸಹ ದೂರವಾಗುತ್ತವೆ ಎಂದರು. ಇದನ್ನು ಕೇಳಿದ ರಾಜನು ಚಿಂತಾಕ್ರಾಂತನಾದನು. ಏನನ್ನೂ ಉತ್ತರಿಸದೆ ಋಷಿಗೆ ನಮಸ್ಕರಿಸಿ ಅರಮನೆಗೆ ಹಿಂದಿರುಗಿದನು. ನನ್ನ ಮಗಳು ತುಂಬಾ ಕೋಮಲ ಮತ್ತು ಸುಂದರಿ. ಇಂತಹ ಮಗಳನ್ನು ಆ ವೃದ್ಧ ಋಷಿಗೆ ಹೇಗೆ ವಿವಾಹ ಮಾಡಲಿ? ಆ ಋಷಿ ಕುರುಡ ಮತ್ತು ಕೊಳಕಾಗಿ ಇದ್ದಾನೆ. ನನ್ನ ಮಗಳನ್ನು ಹೇಗೆ ನೋಡಿಕೊಳ್ಳುತ್ತಾನೆ? ವಯಸ್ಸಾದ ಕಾರಣ ನನ್ನ ಮಗಳ ಯಾವ ಆಸೆಯನ್ನೂ ಪೂರೈಸಲು ಸಾಧ್ಯವಿಲ್ಲ. ಏನು ಮಾಡಲಿ ಎಂದು ಚಿಂತಿಸಲಾರಂಭಿಸಿದ. ರಾಜನು ಎಲ್ಲ ಮಂತ್ರಿಗಳನ್ನು ಕರೆದು ಎಲ್ಲವನ್ನೂ ವಿವರಿಸಿ, ನಾನು ಏನು ಮಾಡಬಹುದು ಎಂದು ವಿಚಾರಿಸಿದನು.
ಮತ್ತು ಎಲ್ಲರೂ ಅನುಭವಿಸುತ್ತಿರುವ ನೋವನ್ನು ತಿಳಿಸಿದನು. ಎಲ್ಲರೂ ಚರ್ಚಿಸಿ ಸುಕನ್ಯೆಯಂತಹ ಸುಂದರಿಯನ್ನು ವೃದ್ಧ ಋಷಿಗೆ ಕೊಡಬಾರದೆಂದು ತಿಳಿಸಿದರು. ರಾಜನು ಯೋಚಿಸಿ, ಏನೇ ಬರಲಿ, ನಾನು ಕಷ್ಟಪಡಲು ಸಿದ್ಧ, ನಾನು ನನ್ನ ಮಗಳನ್ನು ಆ ಋಷಿಗೆ ವಿವಾಹ ಮಾಡಲಾರೆ ಎಂದು ನಿರ್ಧರಿಸಿದನು. ವಿಷಯ ತಿಳಿದ ರಾಜಕುಮಾರಿ ಸಭೆಗೆ ಬಂದು, ತಂದೆಯೇ, ನಾನು ಋಷಿಯ ಸೇವೆಗೆ ಹೋಗಲು ಸಿದ್ಧಳಿದ್ದೇನೆ. ನಾನು ಅವರ ಸೇವೆಗೆ ಹೋಗುವುದರಿಂದ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುವುದಾದರೆ ಇದು ನನ್ನ ಕರ್ತವ್ಯ ಎಂದು ಭಾವಿಸಿ ನಾನು ಅವರನ್ನು ವಿವಾಹವಾಗುತ್ತೇನೆ. ಇದು ನನ್ನಿಂದ ಸಂಭವಿಸಿದೆ, ನಾನೇ ನಿವಾರಿಸುತ್ತೇನೆ ಎಂದು ಕೇಳಿಕೊಂಡಳು. ತನ್ನ ಮಗಳ ಮಾತನ್ನು ಕೇಳಿದ ರಾಜನು ತನ್ನ ಮಗಳ ನಿರ್ಧಾರದಿಂದ ಧೈರ್ಯಗೊಂಡು ಋಷಿಯೊಂದಿಗೆ ವಿವಾಹ ಮಾಡಲು ಒಪ್ಪಿದನು. ರಾಜ ಶರ್ಯಾತಿ ಋಷಿಯೊಂದಿಗೆ ತನ್ನ ಮಗಳ ವಿವಾಹವನ್ನು ಅರಮನೆಯಲ್ಲಿ ನಡೆಸಿದನು. ನಂತರ ಚ್ಯವನ ಮಹರ್ಷಿ ಸಂತಸಗೊಂಡು ಎಲ್ಲರ ಮಲಮೂತ್ರ ವಿಸರ್ಜನೆಯ ಸಮಸ್ಯೆಯನ್ನು ಸರಿಪಡಿಸಿದನು. ರಾಜ ಶರ್ಯಾತಿ ತನ್ನ ಮಗಳಿಗಾಗಿ ಸಾಕಷ್ಟು ಸೀರೆ ಆಭರಣಗಳನ್ನು ಕೊಡಲು ಹೋದಾಗ ಸುಕನ್ಯೆಯು, ತಂದೆ, ನಾನೀಗ ಈ ತಪಸ್ವಿಯ ಪತ್ನಿ, ಆದ್ದರಿಂದ ನನಗೆ ಇವು ಬೇಡ, ಋಷಿಪತ್ನಿಯರು ಧರಿಸುವಂತಹ ಬಟ್ಟೆಗಳನ್ನು ನನಗೆ ಕೊಡಿ ಎಂದಳು. ತನ್ನ ತಂದೆ ನೀಡಿದ್ದ ಎಲ್ಲ ಅಮೂಲ್ಯ ವಸ್ತುಗಳನ್ನು ಹಿಂದಿರುಗಿಸಿದಳು. ತಪಸ್ವಿಯಂತೆ ತನ್ನ ಜೀವನವನ್ನು ನಡೆಸಲು ಪ್ರಾರಂಭಿಸಿದಳು. ಈ ರೀತಿಯಾಗಿ ರಾಜ ಶರ್ಯಾತಿಯ ಮಗಳು ಸುಕನ್ಯೆ ಕುರುಡ ಮತ್ತು ವೃದ್ಧ ಚ್ಯವನ ಮುನಿಯೊಂದಿಗೆ ವಿವಾಹವಾದಳು. ಮದುವೆಯ ನಂತರ ಸುಕನ್ಯಾ ಋಷಿಗೆ ಬಹಳ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಿದ್ದಳು. ಅವಳು ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತನ್ನ ಪತಿ ಚ್ಯವನ ಋಷಿಯನ್ನು ಎಬ್ಬಿಸುತ್ತಿದ್ದಳು. ಋಷಿಯ ದೈನಂದಿನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಅವನಿಗೆ ಹಲ್ಲುಜ್ಜಲೂ ಸಹಾಯ ಮಾಡುತ್ತಾ ಋಷಿಗೆ ಸ್ನಾನಕ್ಕಾಗಿ ಬಿಸಿನೀರನ್ನು ಹಿಡಿತಿದ್ದಳು. ಸ್ನಾನದ ನಂತರ ಮಡಿ ಬಟ್ಟೆಯನ್ನು ತೊಡಿಸಿ ಋಷಿಯನ್ನು ಧ್ಯಾನ ಸ್ಥಳಕ್ಕೆ ಕರೆದೊಯ್ದು ಕೂರಿಸುತ್ತಿದ್ದಳು. ಧ್ಯಾನದ ನಂತರ ಋಷಿಗೆ ತಿನ್ನಲು ಹಣ್ಣುಗಳನ್ನು ನೀಡುತ್ತಿದ್ದಳು. ಅದಾದ ನಂತರವೇ ಮಹರ್ಷಿ ಮತ್ತೆ ವೇದಾಧ್ಯಯನಕ್ಕೆ ಇಳಿಯುತ್ತಿದ್ದರು. ಮಧ್ಯಾಹ್ನ ಮುನಿಗೆ ಊಟ ಬಡಿಸಿ ವಿಶ್ರಾಂತಿಗೆ ಕಳುಹಿಸುತ್ತಿದ್ದಳು. ರಾತ್ರಿ ಅವರನ್ನು ಮಲಗಿಸುತ್ತಿದ್ದಳು. ಸುಕನ್ಯಾ ಹೀಗೆ ತನ್ನ ಪತಿಗೆ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಿದ್ದಳು. ಅವಳು ತುಂಬಾ ಶುದ್ಧ ಹೃದಯದ ಮಹಿಳೆಯಾಗಿದ್ದಳು. ಒಮ್ಮೆ ದೇವತೆಗಳ ವೈದ್ಯರಾದ ಅಶ್ವಿನಿ ಕುಮಾರರು ಮಹರ್ಷಿಯ ಆಶ್ರಮದ ಬಳಿ ಬಂದರು. ಸುಕನ್ಯೆಯು ಸ್ನಾನ ಮಾಡಿ ನದಿಯಿಂದ ಆಶ್ರಮಕ್ಕೆ ಹೋಗುತ್ತಿರುವುದನ್ನು ಅವರು ನೋಡಿದರು. ಸುಕನ್ಯೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳತ್ತ ಆಕರ್ಷಿತರಾದ ಅಶ್ವಿನಿ ಕುಮಾರರು ಅವಳ ಬಳಿ ಬಂದು, ನೀವು ಯಾರು, ಯಾರ ಮಗಳು, ಈ ಆಶ್ರಮದ ಬಳಿ ಏನು ಮಾಡುತ್ತಿದ್ದೀರಾ ಎಂದು ಕೇಳಿದರು. ಆಗ ಸುಕನ್ಯೆಯು, ನಾನು ರಾಜ ಶರ್ಯಾತಿಯ ಮಗಳು ಸುಕನ್ಯೆ. ನನ್ನ ತಂದೆ ನನ್ನ ಇಚ್ಛೆಯಂತೆ ಚ್ಯವನ ಋಷಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ನನ್ನ ಪತಿ ವೃದ್ಧರಾಗಿದ್ದು ಕುರುಡರಾಗಿದ್ದಾರೆ. ನಾನು ಅವರ ಸೇವೆ ಮಾಡುತ್ತಾ ಇಲ್ಲೇ ಬಳಿಯಲ್ಲಿರುವ ಆಶ್ರಮದಲ್ಲೇ ಇದ್ದೇನೆ ಎಂದಳು. ಸುಕನ್ಯಳ ಈ ಮಾತನ್ನು ಕೇಳಿದ ಅಶ್ವಿನಿ ಕುಮಾರರು ಆಶ್ಚರ್ಯಚಕಿತರಾದರು. ಏನು, ನಿಮ್ಮಂತಹ ಸುಂದರಿ ಕುರುಡ ಮತ್ತು ವೃದ್ಧ ಮಹರ್ಷಿಗೆ ಪತ್ನಿಯಾಗಿರುವುದು ತುಂಬಾ ಶೋಚನೀಯವಾಗಿದೆ.
ನಿಮಗೆ ಅಂತಹ ಗಂಡ ಸಿಕ್ಕಿರುವುದು ನಿಮ್ಮ ದುರಾದೃಷ್ಟವೇ ಸರಿ. ನಿಮ್ಮಂತಹ ಸುಂದರಿ ಸ್ವರ್ಗದಲ್ಲಿರಬೇಕಿತ್ತು. ನೀವು ಅದಕ್ಕೆ ಅರ್ಹರು. ನಿಮ್ಮ ತಂದೆ ಈ ಋಷಿಗೆ ನಿಮ್ಮನ್ನು ನೀಡಿ ಪಾಪ ಮಾಡಿದ್ದಾರೆ ಎಂದರು. ಇದನ್ನು ಕೇಳಿದ ಸುಕನ್ಯೆ ಕೋಪದಿಂದ, ನೀವು ಸೂರ್ಯನ ಮಕ್ಕಳಾಗಿದ್ದೀರಿ, ಈ ರೀತಿ ಮಾತನಾಡುವುದು ಸರಿ ಹೊಂದುವುದಿಲ್ಲ. ಸೂರ್ಯದೇವರು ಎಲ್ಲದಕ್ಕೂ ಸಾಕ್ಷಿಯಾಗಿದ್ದಾರೆ. ಅವನ ದೃಷ್ಟಿ ಎಲ್ಲರ ಮೇಲೆ ಇದೆ. ಈ ಕ್ಷಣವೇ ಈ ಸ್ಥಳವನ್ನು ಬಿಟ್ಟು ಹೊರಡಿ, ಇಲ್ಲದಿದ್ದರೆ ನಾನು ನಿಮ್ಮನ್ನು ಶಪಿಸುತ್ತೇನೆ. ನಾನು ಪ್ರತಿ ಸಂದರ್ಭದಲ್ಲೂ ಪರಿಶುದ್ಧವಾಗಿ ನನ್ನ ಗಂಡನ ಸೇವೆಯನ್ನು ಮಾಡುತ್ತಿದ್ದೇನೆ, ಅದು ನನ್ನ ಕರ್ತವ್ಯ ಎಂದಳು. ಸುಕನ್ಯಳ ಈ ಮಾತನ್ನು ಕೇಳಿ ಆಶ್ಚರ್ಯಗೊಂಡು ಶಾಪ ಎಂದಾಗ ಅವರಿಬ್ಬರೂ ಹೆದರಿದರು. ಆಗ ಅಶ್ವಿನಿ ಕುಮಾರರು, ನೀವು ನಿಮ್ಮ ಕರ್ತವ್ಯವನ್ನು ಭಕ್ತಿಯಿಂದ ಮಾಡುತ್ತಿರುವುದನ್ನು ಕಂಡು ನಮಗೆ ತುಂಬಾ ಸಂತೋಷವಾಗಿದೆ. ಅದಕ್ಕಾಗಿ ನಾವು ಒಂದು ವರವನ್ನು ನೀಡಲು ಬಯಸುತ್ತೇವೆ. ನೀವು ಬಯಸಿದರೆ ನಿಮ್ಮ ಪತಿಯನ್ನು ನಮ್ಮಂತೆ ಯುವಕರನ್ನಾಗಿ ಮಾಡುತ್ತೇವೆ. ನಂತರ ನಮ್ಮ ಮೂವರಲ್ಲಿ ನಿಮ್ಮ ಪತಿಯನ್ನು ಆರಿಸಿಕೊಳ್ಳಿ ಎಂದರು. ಅವರ ಮಾತನ್ನು ಕೇಳಿ ಸುಕನ್ಯಾ ತಕ್ಷಣ ಮಹರ್ಷಿಯ ಬಳಿ ಬಂದು ನಡೆದುದ್ದ ಎಲ್ಲವನ್ನೂ ವಿವರಿಸಿ ಹೇಳಿದಳು. ಮತ್ತು ಅವರ ಷರತ್ತನ್ನು ಸಹ ತಿಳಿಸಿದಳು. ನನಗೆ ಇದರಿಂದ ಆಘಾತವಾಯಿತು, ಆದ ಕಾರಣ ನಿಮ್ಮನ್ನು ಕೇಳಲು ಬಂದಿರುವೆ ಎಂದಳು. ಆಗ ಚ್ಯವನರು ಅಶ್ವಿನಿ ಕುಮಾರರನ್ನು ಇಲ್ಲಿಗೆ ಕರೆತರುವಂತೆ ತಿಳಿಸಿದರು. ಸುಕನ್ಯಾ ಅಶ್ವಿನಿ ಕುಮಾರರನ್ನು ಋಷಿಯ ಬಳಿ ಕರೆತಂದಳು. ಅಶ್ವಿನಿ ಕುಮಾರರು ಕೆಲವು ಚಿಕಿತ್ಸೆಯನ್ನು ನೀಡಿ ಚ್ಯವನ ಋಷಿಯನ್ನು ತಮ್ಮೊಂದಿಗೆ ನದಿಯ ನೀರಿನಲ್ಲಿ ಸ್ನಾನ ಮಾಡಲು ಕೇಳಿಕೊಂಡರು. ಅವರು ಒಟ್ಟಿಗೆ ನೀರಿನಲ್ಲಿ ತುಮುಕಿದರು. ನಂತರ ಎದ್ದಾಗ ಮೂವರು ಒಂದೇ ರೀತಿ ಕಾಣಿಸುತ್ತಿದ್ದರು. ಅವರು ಒಂದೇ ಧ್ವನಿಯಲ್ಲಿ ಮೂವರಲ್ಲಿ ಒಬ್ಬರನ್ನು ಆರಿಸುವಂತೆ ಕೇಳಿಕೊಂಡರು. ಸುಕನ್ಯಾ ತನ್ನ ಮುಂದಿರುವ ಒಂದೇ ರೀತಿಯ ಪುರುಷರನ್ನು ಕಂಡು ಆಶ್ಚರ್ಯ ಮತ್ತು ಗೊಂದಲಕ್ಕೀಡಾದಳು. ಅವರಲ್ಲಿ ಯಾರೂ ನನ್ನ ಗಂಡ ಎಂದು ಯೋಚಿಸಿದಳು. ಏನು ಮಾಡಲಿ, ಯಾರ ಸಹಾಯ ಬೇಡಲಿ ಎಂದುಕೊಳ್ಳುತ್ತಾ ತಾಯಿ ಭುವನೇಶ್ವರಿಯನ್ನು ಧ್ಯಾನಿಸಲಾರಂಭಿಸಿದಳು. ತಾಯಿಯನ್ನು ಬೇಡಿಕೊಂಡಳು. ಆಗ ಆದಿಶಕ್ತಿ ಜಗದಾಂಬ ಸುಕನ್ಯಳಿಗೆ ದೈವಿಕ ಜ್ಞಾನವನ್ನು ತುಂಬಿ ತಾಯಿಯು ನೀಡಿದ ಜ್ಞಾನದಿಂದಾಗಿ ಸುಕನ್ಯೆಯು ತನ್ನ ಪತಿಯನ್ನು ಗುರುತಿಸುವಲ್ಲಿ ಯಶಸ್ವಿಯಾದಳು. ಚ್ಯವನ ಋಷಿಯು ಇದರಿಂದ ತುಂಬಾ ಸಂತಸಗೊಂಡರು. ಅಶ್ವಿನಿ ಕುಮಾರರು ಅಲ್ಲಿಂದ ತೆರಳಲು ಋಷಿಯಲ್ಲಿ ಅನುಮತಿ ಕೇಳಿದರು. ಆಗ ಋಷಿಯು, ದೇವಕುಮಾರರೇ, ನಿಮ್ಮಿಂದ ನನಗೆ ತುಂಬಾ ದೊಡ್ಡ ಉಪಕಾರವಾಗಿದೆ. ನಾನು ಎಲ್ಲವನ್ನೂ ಕಳೆದುಕೊಂಡಂತಿದ್ದೆ. ನೀವು ನನಗೆ ಯೌವನವನ್ನು ನೀಡುವ ಮೂಲಕ ನನ್ನ ಎಲ್ಲ ದುಃಖ ಕೊನೆಗೊಳಿಸಿದ್ದೀರಿ. ನಿಮಗೆ ನನ್ನಿಂದ ಏನಾದರೂ ಕೆಲಸ ಮಾಡುವಂತಿದ್ದರೆ ತಿಳಿಸಿ. ನಾನು ನನ್ನಿಂದ ಸಾಧ್ಯವಾದಷ್ಟು ನೀವು ಬಯಸಿದ್ದನ್ನು ಮಾಡಲು ಪ್ರಯತ್ನಿಸುತ್ತೇನೆ ಎಂದರು.
ಋಷಿಯ ಮಾತನ್ನು ಕೇಳಿದ ಅಶ್ವಿನಿ ಕುಮಾರರು ಸಮಾಲೋಚಿಸಿ, ನಾವು ದೇವತೆಗಳಾಗಿದ್ದರೂ ವೈದ್ಯರಾಗಿರುವ ಕಾರಣ ದೇವರ ರಾಜ ಇಂದ್ರನು ನಮ್ಮಿಂದ ಸೋಮರಸವನ್ನು ಕುಡಿಯುವ ಹಕ್ಕನ್ನು ಕಿತ್ತುಕೊಂಡಿದ್ದಾನೆ. ನಾವು ಸೋಮರಸ ಕುಡಿಯುವ ಹಕ್ಕನ್ನು ಪಡೆಯುವಂತೆ ಬಯಸುತ್ತೇವೆ ಎಂದು ಕೇಳಿಕೊಂಡರು. ಚ್ಯವನ ಋಷಿಯು ಅವರಿಗೆ ಸೋಮರಸ ಕುಡಿಯುವ ಹಕ್ಕನ್ನು ಕೊಡಿಸುವುದಾಗಿ ವಾಗ್ದಾನ ನೀಡಿದನು. ನಂತರ ಅಶ್ವಿನಿ ಕುಮಾರರು ಅಲ್ಲಿಂದ ತೆರಳಿದರು. ಒಮ್ಮೆ ರಾಜ ಶರ್ಯಾತಿ ತನ್ನ ಮಗಳನ್ನು ಭೇಟಿಯಾಗಲು ಆಶ್ರಮಕ್ಕೆ ಬಂದನು. ಆಶ್ರಮದಲ್ಲಿ ಒಬ್ಬ ಯುವ ಋಷಿ ಕುಳಿತಿರುವುದನ್ನು ರಾಜನು ನೋಡಿದನು. ಚ್ಯವನ ಋಷಿಯು ಎಲ್ಲೂ ಕಾಣಿಸಲಿಲ್ಲ. ಆಗ ಅವನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರಲಾರಂಭಿಸಿದವು. ಸುಕನ್ಯಾ ತನ್ನ ತಂದೆಯನ್ನು ಅಲ್ಲಿ ಕಂಡು ಖುಷಿಯಿಂದ ಬಳಿ ಬಂದಳು. ಆಗ ರಾಜನು, ಮಗಳೇ, ನೀನು ಎಂತಹ ಅಸಹ್ಯಕರ ಕೃತ್ಯವನ್ನು ಮಾಡುತ್ತಿದ್ದೀಯಾ? ನಿನ್ನ ಗಂಡನನ್ನು ತ್ಯಜಿಸಿ ಯಾರೊಂದಿಗೋ ವಾಸಿಸುತ್ತಿದ್ದೀಯಾ ಎಂದು ದೂಷಿಸಲಾರಂಭಿಸಿದ. ಆಗ ಸುಕನ್ಯಾ ನಗುತ್ತಾ, ತಂದೆ, ಮೊದಲು ನೀವು ಆಶ್ರಮದೊಳಗೆ ಬನ್ನಿ, ನಿಮ್ಮ ಸಂದೇಹವನ್ನು ನಾನು ಪರಿಹರಿಸುತ್ತೇನೆ ಎಂದಳು. ಯುವ ಋಷಿಯನ್ನು ತೋರಿ, ಇವರೇ ನನ್ನ ಪತಿ ಚ್ಯವನ ಋಷಿ. ಅಶ್ವಿನಿ ಕುಮಾರರ ಸಹಾಯದಿಂದ ಅವರು ಯುವಕರಾಗಿದ್ದಾರೆ. ನಿಮಗೆ ಅವಮಾನ ಮಾಡುವಂತಹ ಯಾವ ಕೃತ್ಯವನ್ನೂ ನಾನು ಮಾಡಿಲ್ಲ ಎಂದಳು. ಇದನ್ನು ಕೇಳಿದ ರಾಜನು ತುಂಬಾ ಸಂತೋಷಪಟ್ಟನು. ಋಷಿಯು ನಡೆದ ಘಟನೆಯನ್ನೆಲ್ಲ ರಾಜನಿಗೆ ವಿವರಿಸಿದನು. ನಂತರ ರಾಜನಿಗೆ, ರಾಜ, ನೀವು ಯಜ್ಞವನ್ನು ಆಯೋಜಿಸಿಕೊಡುವಿರಾ? ಆ ಯಜ್ಞದಲ್ಲಿ ನಾನು ಅಶ್ವಿನಿ ಕುಮಾರರಿಗೆ ಸೋಮರಸ ಕುಡಿಯುವ ಹಕ್ಕನ್ನು ನೀಡುತ್ತೇನೆ ಎಂದು ಕೇಳಿಕೊಂಡನು. ಅದರಂತೆ ರಾಜ ಶರ್ಯಾತಿಯೇ ಯಜ್ಞ ನಡೆಸಲು ಎಲ್ಲಾ ಸಿದ್ಧತೆಗಳನ್ನು ಮಾಡಿದನು. ದೇವರಾಜ ಸೇರಿದಂತೆ ಎಲ್ಲಾ ದೇವರನ್ನು ಯಜ್ಞಕ್ಕೆ ಆಹ್ವಾನಿಸಲಾಯಿತು. ಇಂದ್ರನು ಆ ಯಜ್ಞದಲ್ಲಿ ಅಶ್ವಿನಿ ದೇವತೆಗಳನ್ನು ಕಂಡು ಮನಸ್ಸಿನಲ್ಲಿಯೇ, ಇವರಿಬ್ಬರೂ ಇಲ್ಲಿ ಏಕೆ ಬಂದರು? ಯಾರು ಇವರನ್ನು ಇಲ್ಲಿಗೆ ಕರೆಸಿರುವುದು? ಈ ಇಬ್ಬರೂ ಸೋಮರಸ ಕುಡಿಯಲು ಅರ್ಹರಲ್ಲ. ನಾನು ಅವರಿಗೆ ಸೋಮರಸ ಕುಡಿಯಲು ಬಿಡುವುದಿಲ್ಲ ಎಂದುಕೊಂಡನು. ಚ್ಯವನ ಋಷಿಯ ಯಜ್ಞ ಮುಗಿದ ನಂತರ ಅಶ್ವಿನಿ ಕುಮಾರರಿಗೆ ಎರಡು ಲೋಟ ಸೋಮರಸವನ್ನ ಅರ್ಪಿಸಿದರು. ಇದನ್ನು ಕಂಡ ದೇವರಾಜ ಇಂದ್ರ ತುಂಬಾ ಕೋಪಗೊಂಡು ಚ್ಯವನ ಋಷಿಗೆ, ಇವರು ಸೋಮರಸ ಕುಡಿಯಲು ಅರ್ಹರಲ್ಲ, ಅವರಿಗೆ ನೀಡಬೇಡಿ ಎಂದನು. ಆಗ ಋಷಿಯು, ದೇವರಾಜ, ಇವರಿಗೆ ಸೋಮರಸ ನೀಡದಿರಲು ಯಾವುದೇ ಕಾರಣ ಕಾಣುತ್ತಿಲ್ಲ ಎಂದರು. ಮುನಿಯ ಮಾತನ್ನು ಕೇಳಿದ ದೇವರಾಜ, ಇವರಿಬ್ಬರೂ ವೈದ್ಯರು, ಅದಕ್ಕಾಗಿ ಸೋಮರಸ ಸೇವಿಸಲು ಅರ್ಹರಲ್ಲ. ನೀವು ಅವರಿಗೆ ಸೋಮರಸ ನೀಡಿದರೆ ನಿಮ್ಮ ರುಂಡವನ್ನು ಮುಂಡದಿಂದ ಬೇರ್ಪಡಿಸುತ್ತೇನೆ ಎಂದನು. ಆದಾಗ್ಯೂ ಋಷಿಯು ಅಶ್ವಿನಿ ಕುಮಾರರಿಗೆ ಸೋಮರಸವನ್ನು ಅರ್ಪಿಸಿದರು. ಅಶ್ವಿನಿ ಕುಮಾರರು ಸಂತೋಷದಿಂದ ಸೋಮರಸ ಸೇವಿಸಿದರು. ಅವರು ಸೋಮರಸ ಕುಡಿಯುವುದನ್ನು ನೋಡಿ ಇಂದ್ರನು ತನ್ನ ವಜ್ರಾಯುಧವನ್ನು ನೆನೆದನು. ಅದು ಲಕ್ಷಾಂತರ ಸೂರ್ಯನ ಬೆಳಕಿನಂತೆ ಹೊಳೆಯುತ್ತಿತ್ತು. ಅದನ್ನು ಕಂಡು ಚ್ಯವನ ಋಷಿಯು ತನ್ನ ತಪಸ್ಸಿನ ಶಕ್ತಿಯಿಂದ ಒಬ್ಬ ರಾಕ್ಷಸನನ್ನು ಸೃಷ್ಟಿಸಿದರು. ಆ ರಾಕ್ಷಸನ ಹೆಸರು ಮದ.
ಅವನು ತುಂಬ ಭಯಂಕರವಾಗಿದ್ದು ಅವನನ್ನು ಕಂಡು ಎಲ್ಲರೂ ಭಯಭೀತರಾದರು. ಆಗ ಇಂದ್ರನು ದೇವತೆಗಳ ಗುರು ಬೃಹಸ್ಪತಿಯನ್ನು ನೆನೆದು ಏನು ಮಾಡುವುದೆಂದು ಸಲಹೆ ಕೇಳಿದನು. ಆಗ ಬೃಹಸ್ಪತಿಯು ಕೆಲವು ಕ್ಷಣ ಧ್ಯಾನ ಮಾಡಿ, ದೇವರಾಜ, ನಿನ್ನ ಸಿಡಿಲಿನಂತಹ ವಜ್ರಾಯುಧ ಈ ರಾಕ್ಷಸ ಮದನನ್ನು ಏನೂ ಮಾಡಲಾರದು. ಇಲ್ಲಿರುವ ಎಲ್ಲಾ ದೇವತೆಗಳ ಶಕ್ತಿಯಿಂದಲೂ ಅವನು ಸಾಯುವುದಿಲ್ಲ. ಇದು ವಿಪರೀತಕ್ಕೆ ಹೋಗುವುದನ್ನು ತಪ್ಪಿಸಲು ಒಂದು ಮಾರ್ಗವಿದೆ. ಚ್ಯವನ ಋಷಿಯು ಜಗದಂಬಳ ಆರಾಧಕ. ದೇವಿಯ ಭಕ್ತರನ್ನು ಸೋಲಿಸುವುದು ತುಂಬಾ ಕಷ್ಟ. ನೀನು ಋಷಿಯಲ್ಲಿ ಕ್ಷಮೆ ಕೇಳುವುದೊಂದೇ ಮಾರ್ಗ ಎಂದು ತಿಳಿಸಿದನು. ಆಗ ಇಂದ್ರನು ಚ್ಯವನ ಋಷಿಯಲ್ಲಿ ಕ್ಷಮೆಯಾಚಿಸಿದನು. ಮುನಿವರ್ಯ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ಇಂದಿನಿಂದಲೇ ಈ ಅಶ್ವಿನಿ ಕುಮಾರರು ಸೋಮರಸ ಕುಡಿಯಲು ಅರ್ಹರು ಎಂದು ಘೋಷಿಸುತ್ತೇನೆ ಎಂದು ಕ್ಷಮೆಯಾಚಿಸಿದನು. ಇದನ್ನು ಕೇಳಿದ ಚ್ಯವನ ಋಷಿಯ ಕೋಪ ಕಡಿಮೆಯಾಗಿ ಅವರು ಸೃಷ್ಟಿಸಿದ ರಾಕ್ಷಸನನ್ನು ಶಾಂತಗೊಳಿಸಿದರು. ನಂತರ ಯಜ್ಞವನ್ನು ಪೂರ್ಣಗೊಳಿಸಿದರು. ಸೋಮರಸ ಕುಡಿಯಲು ಅರ್ಹರಾದ ನಂತರ ಅಶ್ವಿನಿ ಕುಮಾರರು ಸಂತಸದಿಂದ ಋಷಿಗೆ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಟರು. ಈ ರೀತಿ ಸೋಮರಸ ಕುಡಿಯುವ ಹಕ್ಕನ್ನು ಅಶ್ವಿನಿ ದೇವತೆಗಳಿಗೆ ಚ್ಯವನ ಮಹರ್ಷಿಯು ನೀಡಿದರು. ಇದೇ ಚ್ಯವನ ಮಹರ್ಷಿಯ ಕತೆ. ನಮಸ್ಕಾರಗಳು.